ನಮಗೆ ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋದಾಗ ಸಂತೋಷ ಆಗ್ತಾ ಇದೆ, ತುಂಬಾ ಆನಂದ ಆಗ್ತಾ ಇದೆ ಅಂತ ಹೇಳ್ತೀವಿ. ಆದ್ರೆ ಇವತ್ತು ಈ ಕಾರ್ಯಕ್ರಮ ಅದಕ್ಕೆ ಡಬಲ್ ಅಂತ ಹೇಳೋದು ತಪ್ಪಾಗಲ್ಲ. ಆನಂದಕ್ಕೆ ಪರಮಾನಂದ ಇವತ್ತಿನ ಒಂದು ಕಾರ್ಯಕ್ರಮ ಇದು. ಬಹಳ ಅಪರೂಪದಲ್ಲಿ ಅಪರೂಪಕ್ಕೆ ಒಂದೊಂದ್ಸಲ ಘಟಿಸುತ್ತೆ ಈ ತರದೊಂದು ಸನ್ನಿವೇಶ ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ. 25 ವರ್ಷ ಅಂತ ಅನ್ನೋವಂಥದ್ದು ಹುಡುಗಾಟದ ಮಾತಲ್ಲ ರೀ ಅದು. ಅದು ಬರೀ 25 ವರ್ಷ ಆಗಿಲ್ಲ, ಅದು ಬರೀ ಸಕ್ಸಸ್ಸಿನ 25 ವರ್ಷ ಅಲ್ಲ, ಸಾರ್ಥಕತೆಯ 25 ವರ್ಷ ಅದು. ಸಾರ್ಥಕತೆಯ 25 ವರ್ಷ ಅದು. ನಾನು ದರ್ಶನ್ ಸರ್ ಅವ್ರನ್ನ ಸಿನಿಮಾಗೆ ಬರೋದಕ್ಕಿಂತ ಹಿಂದಿಂದನೂ ಕೂಡ ನಾವಿಬ್ರು ಒಬ್ರಿಗೊಬ್ರು ಗೊತ್ತು, ಗೆಳೆಯರು ಹೌದು. ಅವರ ಈ 25 ವರ್ಷದ ಟ್ರಾವೆಲ್ ಏನಿದೆಯಲ್ಲ, ಈ ಟ್ರಾವೆಲ್ ಬರೀ ಒಂದು ಸ್ಟ್ರೇಟ್ ಲೈನ್ ಆಗಿಲ್ಲ ಅದು. ಹಿಂಗಿದೆ, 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 ಮತ್ತೆ ಹಿಂಗಿದೆ. ಯಾಕೆ ಅದು ಎಲ್ಲಿ ತನಕ ಬಂದು ಇಷ್ಟು ಯಶಸ್ವಿಯಾಗಿ ನಿಂತ್ಕೊಳ್ಳಿಕ್ಕೆ ಕಾರಣ ಏನು ಗೊತ್ತಾ? ಅವರು ತೆರೆ ಮೇಲೆ ಮಾತ್ರ ಹೀರೋ ಅಲ್ಲ, ಇಲ್ಲಿಂದನೂ ಹೀರೋ ಅವರು, ಇಲ್ಲಿಂದನೂ ಹೀರೋ.
ಸೂಪರ್, ನಿಜವಾದ ಮಾತು.
ಅಂಥವ್ರಿಗೆ ಈ ತರದ ಸನ್ನಿವೇಶಗಳು ಘಟಿಸುತ್ತೆ. ನಾನು ಯೂಶಲಿ ಅವರನ್ನ, ಅವ್ರ ಸಕ್ಸಸ್ ಅನ್ನ ಡಿಕೋಡ್ ಮಾಡ್ತಾ ಸುಮ್ನೆ ಅದನ್ನ ಬಗಿತಾ ಒಳಗಡೆ ಹೋಗಿ ನೀವು, ನನಗೆ ಕಂಡಿದ್ದು ಒಂದೇ, ಇದ್ರ ಒಳಗಡೆ ಒಂದು ಅದ್ಭುತವಾದಂತ ವ್ಯಕ್ತಿ ಅವ್ರ ಒಳಗಡೆ ಇದ್ದಾರೆ. ಆ ತರದ್ದು ಒಂದು ಶಕ್ತಿ ನನಗೆ. ದರ್ಶನ್ ಸರ್ ಅವರು ಸಿನಿಮಾ ಬರೋದಕ್ಕಿಂತ ಹಿಂದಿಂದ ಅಂತ ಹೇಳ್ತಾ ಇದ್ದೆ. ಆಗ ದರ್ಶನ್ ಸರ್ ಅಂತಂದ್ರೆ ಒಂದು ಹೆಸರು, ಅದು ಬೆಳೀತಾ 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 ಒಂದು ಬ್ರ್ಯಾಂಡ್ ಆಗತ್ತೆ. ಇವತ್ತು ಅದೆರಡಕ್ಕೂ ಮೀರಿ ದರ್ಶನ್ ಸರ್ ಒಂದು ಶಕ್ತಿ ಇವತ್ತು, ನಿಜ ಸತ್ಯ, ಅದೊಂದು ಶಕ್ತಿಯಾಗಿ ಇವತ್ತು ಬೆಳೆದು ಇಲ್ಲಿ ತನಕ ನಿಂತಿದೆ ಅಂತ ಅನ್ನೋದಾದ್ರೆ, ಇವತ್ತು ನಾವು ಇದು ಅವರೊಬ್ಬರ ಇದು ಸೆಲೆಬ್ರೇಷನ್ ಅಲ್ಲ, ಇವತ್ತು ಇಡೀ ಕನ್ನಡಿಗರು, ಇಡೀ ಚಿತ್ರೋದ್ಯಮ ಆಗಿರ್ಬೋದು, ಸಿನಿಮಾ ಪ್ರೇಮಿಗಳು ಯಾರ್ಯಾರಿದ್ದಾರೆ ಅವ್ರಿಗಾಗಿರ್ಬೋದು, ದರ್ಶನ್ ಸರ್ ಅವರ ಫ್ಯಾನ್ಸ್ ಯಾರಿದ್ದಾರೆ ಅವ್ರಿಗಾಗಿರ್ಬೋದು, ಅವರ ಆಚರಣೆ, ಅವರ ಸೆಲೆಬ್ರೇಷನ್ ಇದು ಸತ್ಯ. ಯಾಕೆಂತಂದ್ರೆ ನಾನು ಅವರನ್ನ ಎಲ್ಲಾ ತರದಲ್ಲೂ ನೋಡಿದೀನಿ. ಎಲ್ಲಿ ಪ್ಲೇಸ್ ಮಾಡಿ ಅದನ್ನ ಪರ್ಫೆಕ್ಟ್ ಆಗಿ ಕೆಲಸ ಅವ್ರು ಅದನ್ನ ಆಗಿರ್ತಾರೆ ಅಂತ ಅನ್ನೋದಕ್ಕೆ ಒಬ್ಬ ಗೆಳೆಯ ಅಂತಂದ್ರೆ ಬಹಳ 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 ನಿಷ್ಠೆಯ ಗೆಳೆಯರಾಗಿರ್ತಾರೆ, ನಿರ್ಮಾಪಕರುಗಳಿಗೆ ಬಹಳ ನಿಷ್ಠೆಯ ನಟರಾಗಿರ್ತಾರೆ, ನಿರ್ದೇಶಕರು ಅಂತ ಅಂತ ಬಂದಾಗ ಒಬ್ಬ ಅದ್ಭುತವಾದಂತ ಸ್ಟೂಡೆಂಟ್ ಆಗಿರ್ತಾರೆ ಅವರು. ಇವತ್ತಿಗೂನು ಕೂಡ ಅವರ ಕಲಿಕೆ ಬಿಟ್ಟಿಲ್ಲ. ಎಲ್ಲಿ ತನಕ ಒಬ್ಬ ಮನುಷ್ಯ ಕಲಿತಾ ಇರ್ತಾನೆ ಅಲ್ಲಿ ತನಕ ಅವ್ರ ಏಳಿಗೆ ಆಗ್ತಾ ಇರುತ್ತೆ ಅನ್ನೋದಕ್ಕೆ ದರ್ಶನ್ ಸರ್ ಅವರೇ ಬಹಳ ಜೀವಂತ ಉದಾಹರಣೆ ಅದು. ನನಗೆ ಯಾವ್ದೋ ಒಂದು ಹಿಂದಿನ ಒಂದು ಸಿನಿಮಾ ಶೂಟಿಂಗ್ ಹೋದಾಗ ಸುಮಾರು ಅವ್ರಿಗೆ ಎಲ್ಲರಿಗೂ ಊಟ ಮಾಡಿಸುವಂಥದ್ದು ಭಯಾನಕ ಇಷ್ಟ ಅವ್ರಿಗೆ. ಒಂದಿಷ್ಟು ನಮಗ್ ತಿನ್ನಿಸ್ಬಿಡ್ತಾರೆ. ಅವ್ರೇನು ಹಾಕೊಂಡಿರ್ಲಿಲ್ಲ ಅವತ್ತು, ಅವ್ರೇನು ಹಾಕೊಂಡಿರ್ಲಿಲ್ಲ. ಸರ್ ಯಾಕೆ ನನ್ಗ್ ಮಾತ್ರ ಆಗ್ತಾ ಇದೆ, ನಿಮ್ಗೇನ್ ನಿಮ್ ತಟ್ಟೆ ಖಾಲಿ ಇದೆ ಏನು ಅಂತಂದಾಗ ಅದಕ್ಕೆ ಅವ್ರು ಹೇಳಿದ್ದೇನು ಗೊತ್ತಾ, ಒಳಗಡೆ ಒಬ್ಬ ನಿರ್ದೇಶಕರು ಒಂದು ಶರ್ಟ್ಲೆಸ್ ಅಂದ್ರೆ ಶರ್ಟ್ ಅನ್ನ ಬಿಚ್ಚಿ ಒಂದು ಸೀನ್ ಮಾಡ್ಬೇಕು ಅಂತ ಇದೆ, ಅದಕ್ಕೋಸ್ಕರ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನಾನು ಅನ್ನ ಊಟ ಮಾಡಿಲ್ಲ ಅಂತ. ಈ ತರದವ್ರು ಸಿಗ್ತಾರ ನಮಗೆ? ಇದಕ್ಕೆ ತಾನೇ ಸಕ್ಸಸ್ ಅಂತೀವಿ. ಅಂತವ್ರಿಗೆ ತಾನೇ ಇದೆಲ್ಲ ಒಲ್ದು ಬರೋದಕ್ಕೆ ಸಾಧ್ಯವಿರುತ್ತೆ. ಇವತ್ತು ಅವರ ಸಮಕಾಲೀನರಾಗಿ ನಾನು ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದಂತ ಪುಣ್ಯ ಇವತ್ತು ನನಗೆ ಸಿಕ್ಕಿದೆ ಅಂತಂತಂದ್ರೆ ಅದು ದರ್ಶನ್ ಸರ್ ಅವ್ರಿಗೆ ಸೇರ್ಬೇಕಾದಂತ ಕ್ರೆಡಿಟ್ಸ್ ಅದು. ಸರ್, ಈ 25 ವರ್ಷ ಒಂದು ಘಟ್ಟ, 25 ವರ್ಷದ ನಂತರ ಇದೆಯಲ್ಲ ಇದು ಇನ್ನೊಂದು ಬಹಳ ಅದ್ಭುತವಾದ ಘಟ್ಟ ಅದು. ಖಂಡಿತ ಹೇಳ್ತೀನಿ, ಅವರು ಆಯ್ಕೆ ಮಾಡ್ಕೊಂತಿರೋ ಸಿನಿಮಾಗಳಿದೆಯಲ್ಲ, ನಿಜಕ್ಕೂ ಇಲ್ಲಿಂದ ಮೇಲೆ 25 ವರ್ಷ ಇದೆ ಗೊತ್ತಾ, 25 ಅಲ್ಲ 50 ಇದೆ ಗೊತ್ತಾ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ನುವಂಥದ್ದು. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚು, ಅವ್ರಿಗೆ ನಾನೇನ್ ಸಕ್ಸಸ್ ಕೊಡ್ಬೇಕಾಗಿಲ್ಲ, ಸಕ್ಸಸ್ ಅವ್ರು ಖಂಡಿತ ಎಲ್ಲಾನು ನೋಡ್ಬಿಟ್ಟಿದ್ದಾರೆ. ನಾನ್ ಕೋರ್ಕೊಳ್ಳೋದಿಷ್ಟೇ, ಅದ್ಭುತವಾದಂತ ಆರೋಗ್ಯ ಕೊಡ್ಲಿ ಅವ್ರಿಗೆ. ಇನ್ನೂನು ನಮ್ಮ ಜೊತೆಯಲ್ಲಿ ಇನ್ನೂ ಹತ್ತಾರು ವರ್ಷ ನೂರಾರು ವರ್ಷ ನಮ್ಮ ಜೊತೆಯಲ್ಲಿ ಅವರು ಇದೇ ತರದ ಕಲೆಯನ್ನ ನಂಬಿಕೊಂಡಂತ ಇವರಿಗೆ, ಅವರ ಫ್ಯಾನ್ಸ್ ಗಳಿಗೆ ಇನ್ನೂ ಹೆಚ್ಚು ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು ಕೊಡುವಂತ ದೇವರು ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ತೀನಿ. Thank you.
ಅರೆ, ಎಂತ ಅದ್ಭುತವಾದಂತ ಮಾತನ್ನ ಹಾಡಿದ್ರಿ. ಅದೇ ಜೊತೆಗೆ ಒಂದ್ ಎರಡ್ ಲೈನ್ ಹಾಡ್ಬಿಟ್ರು ಖುಷಿ ಆಗ್ಬಿಡುತ್ತೆ.
ಎಲ್ಲ ಮುಗಿಲಿ, ಎಲ್ಲರದು ಮಾತಾಡಿ.
ಕಮಾನ್, ನೀವ್ ಹಾಡಾಡೋದ್ರಲ್ಲಿ ಕರಿ. ಬನ್ನಿ ಬನ್ನಿ ಸರ್, ಮುಂದೆ ಬಂದ್ಬಿಡಿ, ಮುಂದೆ ಬಂದ್ಬಿಡಿ, ಬನ್ನಿ. ಎರಡೇ ಲೈನು, ಎರಡೇ ಲೈನು.
ಅವ್ರಿಗೆ ಚೆನ್ನಾಗಿದೆ ಲೈನ್ಸ್.
ಎಸ್.
ಅವರ ರೀಸೆಂಟ್ ಸಿನಿಮಾದು. ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ನಿಂದು ತಾಯಿ ಗುಣ ಇರೋದಿಲ್ಲ ಋಣ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ಪುಣ್ಯಾತ್ಮ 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 ಪುಣ್ಯಾತ್ಮ. Thank you sir, all the best.
ಅರೆ, ಅದ್ಭುತವಾಗಿತ್ತು. Thank you.